ನಮ್ ನಮಗೆ ಗೊತ್ತಿಲ್ಲ, not that ಏನೋ ಸೋಷಿಯಲ್ ಸರ್ವಿಸ್ ಮಾಡ್ತೀವಿ, ಸಹಾಯ ಮಾಡ್ತೀವಿ ಅಷ್ಟೇ ಗೊತ್ತೇ ಹೊರತು ಒಂದು ಸ್ಟೇಟ್ಲಿ ಇಲ್ಲ ಒಂದು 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 ಸಿಟಿಲಿ ಏನು ನಡೀತಾ ಇದೆ ಅನ್ನೋದನ್ನ ನಾವು ನೋಡ್ತೀವಿ, ಕೇಳ್ತೀವಿ ಅಷ್ಟೇ ಹೊರತು ಅದನ್ನ ಹೆಂಗ್ ತೆಗೆದು ಪೂರೈಸ್ಬೇಕಂದ್ರೆ ನಮ್ಗೆ ಗೊತ್ತಾಗಲ್ಲ.
ಸುಮ್ಮನೆ ನನ್ನ ಫ್ರೆಂಡ್ ಅವರು ಒಬ್ರಿಗೆ ಬೈದ್ಬಿಟ್ರೆ ಎಲ್ಲ ಸೈಲೆಂಟ್ ಆಗ್ಬಿಡ್ತಾರೆ.
ನಾವು we are just artist, we know only that this much. Education ಅಂದ್ರೆ ನನ್ನ ಕೆಮಿಸ್ಟ್ರಿ. ನಾನು ಕೆಮಿಸ್ಟ್ರಿ ಅಂದ್ರೆ ಯಾ ಯಾರ ಇಬ್ರು ಜಗಳ ಆಡಿದಾಗ ಅವ್ರನ್ನ ಹೆಂಗ್ ಸೇರಿಸ್ಬೇಕು ಅದು ನೋಡ್ತೀನಿ. ಬಟ್ ಇದು ಈ ಸಮಸ್ಯೆ ಪರಿಹಾರ ಮಾಡೋದು, ಏನೋ ಹೆಲ್ಪ್ ಬೇಕು ಅಂದ್ರೆ ದುಡ್ಡು ಕೊಟ್ಬಿಡ್ತೀನಿ, ಸಹಾಯ ಮಾಡ್ತೀನಿ, ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ಮಾಡ್ತೀನಿ ಹೊರತು ಬೇರೆ ಗೊತ್ತಾಗಲ್ಲ. ಬಟ್ ನಮ್ಗದು ಅದ್ರ ಬಗ್ಗೆ ಜ್ಞಾನವೂ ಇಲ್ಲ. ನಾ ಫಸ್ಟೇ ಹೇಳ್ಬಿಟ್ಟಿದ್ದೀನಿ ಅದನ್ನ, ಬಟ್ ತಿರ್ಗ ರಿಪೀಟ್ ಆಗೋದು ಬೇಡ. ಗೀತಾ ಇಂಟ್ರೆಸ್ಟ್ ಇದೆ, ಯಾಕಂದ್ರೆ ಗೀತಾ ಅವ್ರು ಬಂದ್ಬಿಟ್ಟು ಆ ಫ್ಯಾಮಿಲಿಯಿಂದ ಬಂದಿರೋದು. ಸೊ ಅದರಿಂದ ಒಬ್ಬ ಗಂಡನಾಗಿ ನನಗೆ ನನಗೂ ಆಸೆ ಇದೆ ಗೀತಾ ಅವರು ಒಂದು ಎಂ ಪಿ ಆಗಲಿ ಇಲ್ಲ ಎಮ್ ಎಲ್ ಎ ಆಗಲಿ ಅಂತ ನಮಗೂ ಒಂದು ಆಸೆ ಇದ್ದೇ ಇದೆ. ಯಾಕಂದ್ರೆ ಹೆಂಡ್ತಿ ಹಂಗಾದಾಗ ಏನಾಗುತ್ತೆ ಅಂದ್ರೆ ಒಂದು ಒಂದು ಮೋಟಿವೇಶನ್ ಟು ಅದರ್ ವುಮೆನ್ಸ್, ಏನೇನು ವುಮೆನ್ಸ್ ಇದ್ರೆ ಅವರೆಲ್ಲ ಒಂದು ಮೋಟಿವೇಶನ್ ಆಗುತ್ತೆ. ಮೋಟಿವೇಶನ್ ಬಂದ್ಬಿಟ್ಟು ಸುಮ್ಮನೆ ನಾವು ಸೆಲೆಬ್ರಿಟಿ ಅಂತ ಕೊಡೋದಲ್ಲ, ಒಬ್ಬ ಆರ್ಡಿನರಿ ಅವ್ರು she just came. ಇವಾಗ ಹೊರಗಡೆ ಬಂದವರು ಸೆಲೆಬ್ರಿಟಿ ಇದು ಇದ್ರಲ್ಲಿ ಬರೋದೇ ಇಲ್ಲ. ಅವರು ಫಂಕ್ಷನ್ ಬರ್ಬೇಕಾದ್ರೆ ನಾವು ಸ್ಟೇಜ್ ಇರಲೇಬೇಕು ಅನ್ನೋ ಒಂದು ಇದು ಬರಲ್ಲ. ನಾ ಹೇಳಿದೆ ಬಾ ಅಂತ ಹೇಳಿದ್ರು ಬೇಡ, ನಾನು ನಾನು ಸುಮ್ ಸುಮ್ಮನೆ ಬರಬಾರ್ದು. ಯಾಕಂದ್ರೆ ಸ್ಟೇಜ್ ಏನಾಗುತ್ತೆ ಅಂದ್ರೆ ಆ ಜನ ಹಾಕಿದ್ದ ಬೇಕು ಬೇಕಾದ್ರೆ ಇನ್ನೊಂದು ಚೇರು ಅವ್ರಿಗೆ ಇಷ್ಟ ಇಲ್ಲ. ಅದೆಲ್ಲ ಅದೆಲ್ಲ ಭಾಳ ಕಾಮಾಗಿ ಆರಾಮ ಮಾಡ್ತಾರೆ. ಅವ್ ಅವ್ರು ಮಾಡೋ ಒಂದು ಪೊಲೈಟ್ನೆಸ್ ಇದೆಯಲ್ಲ, ಒಂದು ಸಿನ್ಸಿಯಾರಿಟಿ ಇದೆಯಲ್ಲ, ಅದು ಬೇಕು. ಅದಕ್ಕೇನು ನೀವು ಬಂದ್ಬಿಟ್ಟು ಅದ್ರಿಗೆ ರಾಜಕೀಯ ಬಗ್ಗೆ ಜ್ಞಾನ ಬೇಕಾ? ಇಲ್ಲ, ಅದು ಬೇಕಾಗಿಲ್ಲ. ಆಮೇಲೆ ಯಾರೋ ಸ್ನೇಹಿತರು ಕೇಳಿದ್ರು, ನೀವು ಹೇಳಿದ್ರಿ ಬಂದು ಬರ್ತಾರೆ ಬರ್ತಾರೆ, ಎಲ್ಲದಕ್ಕೂ ಪ್ರಚಾರ ಬೇಕು ಅಂದ್ರೆ ಏನು ಅದು? It's not done. ಮನ್ಸು ಮನ್ಸಿಗೆ ಅರ್ಥ ಆದ್ರೆ ಸಾಕು, ಜನಕ್ಕೆ ಗೊತ್ತಾದ್ರೆ ಇವ್ರು ಬರ್ತಾ ಇದ್ರೆ ಕಣೆ ಅಂತ ಅವ್ರಿಗೆ ಅರ್ಥ ಆಗ್ಬೇಕೇ ಹೊರತು ಪ್ರಚಾರ ತಗೊಂಡು ಏನ್ ಮಾಡ್ಬೇಕಾಗಿದೆ? ಪ್ರಚಾರ ಲೇಟ್ ಅಂತ, ಅದು ಪ್ರಚಾರ ಲೇಟ್ ಆನ್ ಆಗುತ್ತೆ. ಯಾತಿಗೆ ಬಂದಿದ್ರು ಏನಕ್ಕೆ ಬಂದಿದ್ರು ಅದು ಪ್ರಚಾರ ಆಗುತ್ತೆ. ಯಾವ್ದು ಎಷ್ಟು ಸತಿ ಹೇಳಿ ನಾನು ಎದೆ ಬಗದು ತೋರಿಸ್ಬಿಡ್ಲಾ? ಎದೆ ಬಗದು ತೋರಿಸ್ಬಿಡ್ಲಾ? ನೀವೇ ನೋಡಿದ್ದೀರಾ, ಯಾವ ಎಲ್ಲ ಟೈಮ್ ಬಂದಿದ್ದೀನಿ. ಆಮೇಲೆ ಲಾಸ್ಟ್ ಟೈಮ್ ಬಂದಾಗ್ಲೂ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದಾಗ ನನಗೆ ಅಮ್ಮ ಯಾರು ಏನು ಮತ್ತೆ ನಮ್ ನಮ್ದೇ ನಮ್ದೇ ಏನು ಮಾತಾಡಕ್ಕೆ ನಮ್ಮ ಸಿನಿಮಾ ಇದು ನಮ್ಗಲ್ಲ, ನಾವು ಅದ್ರ ಬಗ್ಗೆ ಮಾಡ್ತೀವಿ. ಬಟ್ ಇದ್ರ ಬಗ್ಗೆ ಬಗ್ಗೆ ಬಂದಾಗ ಊರ್ ವಿಷಯ ಬಂದಾಗ ಅವರು ಮಧು ಮಾತಾಡ್ತಾರೆ, ಅವ್ರು ನಮಗೆ ಹೇಳ್ತಾರೆ, ನಾವು ಕೇಳಿಸ್ಕೊತೀವಿ, ಹೌದಾ ಹೌದು ಹಿಂಗ ಹಂಗ ಅಂತ ಕೇಳಿಸ್ಕೊತೀವಿ. ಬಟ್ ಅದಕ್ಕೆ ನಮ್ಮ ಸಪೋರ್ಟ್ ಏನ್ ಬೇಕೋ ಅದು ಮಾಡ್ತಾ ಇರ್ತೀವಿ. ಆ್ಯಂಡ್ ಇವಾಗ ಶಕ್ತಿಧಾಮ ಅಷ್ಟೇ ತಾಯಿ ಏನ್ ಮಾಡ್ಬೇಕಂತಿದ್ರು ಅದನ್ನ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅಂದ್ರೆ ಅವ್ರು ಏನೇ ಮಾಡಿದ್ರು ಒಂದು ಪೇಷನ್ಸ್ ಇದೆ, ಅದಕ್ಕೆ ಒಂದು ಆಸೆ ಇದೆ, ಒಂದು ಅರ್ಜಿ ಇದೆ. ನಾವು ಲಾಸ್ಟ್ ಟೈಮ್ ಎಲೆಕ್ಷನ್ ಬಂದು ಕೇಳಿದಾಗಲೂ ಒಂದೇ ಹೇಳಿದೆ ಜನಗಳಿಗೆ, ಒಂದು ಅವಕಾಶ ಕೊಡಿ ಅಂತ ಅಷ್ಟೇ ಹೊರತು ಇನ್ನೇನಿಲ್ಲ. ಈ ಸತಿ ಏನಾಗುತ್ತೆ ಅಂತ ದೇವ್ರು ನೋಡ್ಬೇಕು. ಅಂದ್ರೆ what high command ಏನು ಡಿಸೈಡ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಎರಡಕ್ಕೂ ರೆಡಿ ಇದ್ದೀವಿ, ನೋಡೋಣ. ಅದರ್ವೈಸ್ ನಥಿಂಗ್ ಎಲ್ಸ್. ಬಟ್ ನಾನಂತೂ ಬರಲ್ಲ ಹಂಡ್ರೆಡ್ ಪರ್ಸೆಂಟ್. ಇದಕ್ಕೆ ಅವರ ಕ್ಯಾಂಪೇನಿಗೆ ಬರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ. ಅದು ಬೇರೆ ಊರುಗಳಿಗೆ ಏನು ಟೈಮ್ ಆಗುತ್ತೆ ನನ್ನ ಟೈಮ್ ನೋಡ್ಕೊಂಡು ನಾನು ಮೊದಲು ಹೇಳ್ತೀನಿ. ಯಾಕಂದ್ರೆ ನಂದು ಶೂಟಿಂಗ್ ಇದೆ, ಎರಡನ್ನೂ ಮ್ಯಾನೇಜ್ ಮಾಡಬೇಕು ನಾನು.